davanagere ಹೊರವಲಯದ ಬೇತೂರು ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಹಾಗೂ ಭವ್ಯ ಮಂಟಪ ಉದ್ಘಾಟನೆ ಹಮ್ಮಿಕೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಇಂದು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ಪ್ರಜ್ಞಾವಂತ ಯುವಕರ ಬಳಗ ಹಾಗೂ SSMallikarjun ಅಭಿಮಾನಿ ಬಳಗದಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆರು ಅಡಿ ಕಂಚಿನ ಪ್ರತಿಮೆ ಲೋಕಾರ್ಪಣೆ ಹಾಗೂ ಭವ್ಯ ಮಂಟಪ ಉದ್ಘಾಟನೆಯನ್ನ ಆಗಸ್ಟ್ ಇಪ್ಪತ್ನಾಲ್ಕರಂದು ಹಮ್ಮಿಕೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ನೂರಾರು ಯುವಕರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡುವ ಮೂಲಕ ಸಮಾಜಕ್ಕೆ ಮಾದರಿಯಾದರು. ಈ ಸಂದರ್ಭದಲ್ಲಿ ಮುಖಂಡರು, ಗ್ರಾಮಸ್ಥರು ಸೇರಿದಂತೆ ಅನೇಕರಿದ್ದರು.
ಇವತ್ತು ರಕ್ತದಾನ ಶಿಬಿರವನ್ನು ಯಾಕೆ ಏರ್ಪಡಿಸಿದ್ದೀವಿ ಅಂತಂದರೆ, ಪ್ರಜ್ಞಾವಂತ ಯುವಕರ ಬಳಗ ಬೇತೂರು ಸಂವಿಧಾನ ಶಿಲ್ಪಿ doctor B B R Ambedkar ವಿಶ್ವಜ್ಞಾನಿ ಅವರ ಆರು ಅಡಿ ಕಂಚಿನ ಪ್ರತಿಮೆಯನ್ನು ಹಾಗೂ ಉದ್ಘಾಟನಾ ಭವ್ಯ ಮಂಟಪವನ್ನು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಉದ್ಘಾಟನೆಯನ್ನು ಲೋಕಾರ್ಪಣೆಯನ್ನು ಡಾಕ್ಟರ್ prabha mallikarjun ಅವರು ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನು SSMallikarjun, ಭೂ ಗಣಿ ಮತ್ತು ವಿಜ್ಞಾನ ಸಚಿವರು ಕರ್ನಾಟಕ ಅವರು ಅಧ್ಯಕ್ಷತೆಯಲ್ಲಿ SSMallikarjun ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ರಕ್ತದಾನ ಶಿಬಿರವನ್ನು ಯಾಕೆ ಏರ್ಪಡಿಸಿದ್ದಾರೆ ಅಂದರೆ, ನಾಳೆಯ ದಿವಸ ಏನು ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಅನಾವರಣದ ಪ್ರಯುಕ್ತ ಒಂದು ರಕ್ತದಾನದ ಶಿಬಿರವನ್ನು ಈ ದಿವಸ ಏರ್ಪಡಿದ್ದಾರೆ. ಆದರೆ ಎಲ್ಲ ದಾನಕ್ಕಿಂತಲೂ ರಕ್ತದಾನ ಭಾಳ ಶ್ರೇಷ್ಠ. ಒಂದನೇದು ರಕ್ತದಾನ, ಎರಡನೇದು ಅನ್ನದಾನ, ಮೂರನೇದು ವಿದ್ಯಾದಾನ. ಇವುಗಳನ್ನು ಪಾಲಿಸ್ಕೊಂತ ಬಂದರೆ ಭಗವಂತ ಮೆಚ್ತಾನೆ ಅನ್ನೋದಕ್ಕಿಂತಲೂ ಇಂದಿನ ಯುವಕರು ನಾವು ರಕ್ತವನ್ನು ಕೊಡಬೇಕಾದ್ರೆ ಭಾಳ ಆರೋಗ್ಯವಾಗಿರಬೇಕು.
ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಭಾರಿ ಸಂತೋಷ. ಇದು ಎಂದೋ ಮಾಡ್ತಕ್ಕಂಥದ್ದು ಈ ಸಲ ಅಂಬೇಡ್ಕರ್ ಭವನ ನಿರ್ಮಾಣ ಆದಮೇಲೆ ಅಂಬೇಡ್ಕರ್ ಮಾಡಬೇಕು ಅಂತ ಯುವಕರು ಭಾಳ ಉಲ್ಲಾಸದಿಂದ ಇಲ್ಲಿ ನೆರವೇರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ರಕ್ತದಾನ ಕೊಡಬೇಕು. ನಮ್ಮ ಗ್ರಾಮದಲ್ಲಿ ಯುವಕರು ಉಲ್ಲಾಸದಿಂದ ಇವತ್ತು ಐವತ್ತು ಜನ ಐವತ್ತು ಜನ ಇವತ್ತು ದಿವಸ ಯುವಕರು ರಕ್ತ ಕೊಡೋಕ್ಕೆ ಹುಮ್ಮಸ್ಸಿಂದ ಬಂದಿದ್ದಾರೆ. ರಕ್ತ ಕೊಡೋದ್ರಲ್ಲೂ ಒಂದು ಸ್ವಲ್ಪ ಒಳ್ಳೆಯ ಇದು ಇರಬೇಕು.
ಈ ಒಂದು ನಾಳೆ ದಿವಸ ಅಂಬೇಡ್ಕರ್ ಪ್ರತಿವರ್ಣ ಮಾಡೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಯುವಕರು ಕೂಡ ಒಂದು ಇಪ್ಪತ್ತೈದು ಜನ ಈಗಾಗಲೇ ರಕ್ತದಾನ ಮಾಡಿದ್ದಾರೆ. ಇಂಥ ರಕ್ತದಾನ ಮಾಡೋದು ಭಾಳ ಶ್ರೇಷ್ಠ. ಯಾಕಂದರೆ ನಾವೊಂದು ರಕ್ತದಾನ ಮಾಡಿದ್ದು ನಾಳೆ ಒಂದು ಜೀವನ ಬದುಕಬಹುದು. ಯಾರೇ ಒಂದು ಸಾಯ್ತಾರಂತ ಅವ್ರ ರಕ್ತ ಅವರಿಗೆ ಇರೋಲ್ಲ ಅಂಥ ರೀತಿ ಇದು ನಾಳೆ ಎಲ್ಪ್ ಆಕತ್ತೆ ಅವ್ರಿಗೆ. ರಕ್ತದಾನ ಮುಂದೆ ಕೂಡ ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ಹಿಂಗೆ ರಕ್ತದಾನ ಕೊಡೋದ್ರಿಂದ ಒಂದು ಊರಿಗೆ ಒಂದು ಒಳ್ಳೆಯ ಹೆಸರು ಬರ್ತೈತಿ. ಯುವಕರು ಕೂಡ ರಕ್ತದಾನ ಮಾಡೋಕ್ಕೆ ಆಸಕ್ತಿ ಪಡ್ಬೇಕು.
ಸಾಹೇಬ್ ಅಂಬೇಡ್ಕರ್ ಅವರ ಆರು ಅಡಿ ಕಂಚಿನ ಪ್ರತಿಮೆಯನ್ನು ಅರ್ಣ ಅವರಣ ಮಾಡಲು ಅನಾವರಣ ಮಾಡಲು SSMallikarjun ಅಭಿಮಾನಿ ಬಳಗದಿಂದ ಎಲ್ಲ ಹಮ್ಮಿಕೊಂಡಿರ್ತಾರೆ. ಅದರ ಪ್ರಯುಕ್ತ ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿರ್ತಾರೆ ಎಸ್ ಎಸ್ ಅಭಿಮಾನಿ ಬಳಗದವರು. ಇವತ್ತು ಯುವಕರೆಲ್ಲ ಸೇರಿ ಒಂದು ಐವತ್ತು ಜನ ರಕ್ತದಾನ ಮಾಡಿದ್ದಾರೆ. ಇಲ್ಲಿ ಒಂದು ಇಪ್ಪತ್ತೈದು ಜನ ಕೊಟ್ಟಿದ್ದಾರೆ, ಇನ್ನೊಂದು ಇಪ್ಪತ್ತೈದು ಮೂವತ್ತು ಜನ ಬರ್ತಾರೆ. ಎಲ್ಲರೂ ಒಳ್ಳೆ ರೀತಿದ್ದ ಬಾಳ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ರಕ್ತದಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಚಿಮೆಯ ಪುತ್ಥಳಿ ಉದ್ಘಾಟನೆ ಕಾರ್ಯಕ್ರಮದಿಂದ ಹಾಗೂ ರಕ್ತದಾನ ಇದರ ಕ ಶಿಬಿರದಿಂದ ನಾವು ಅಂಬೇಡ್ಕರ್ ಮತ್ತು ಪ್ರಜ್ಞಾವಂತ ಯುವಕರ ಬಳಗದಿಂದ ರಕ್ತದಾನ ಕಾರ್ಯಕ್ರಮ ಇಕ್ಕೊಂಡಿದ್ದೇವೆ. ಇವತ್ತು ಹೆಚ್ಚಿನವಾಗಿ ಇವತ್ತು ನೂರರಿಂದ ನೂರೈವತ್ತು ಜನ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಹಾಗೂ ಇನ್ನೂ ಒಂದು ನೂರೈವತ್ತು ಇನ್ನೂ ಜನ ಕೊಡೋರಿದ್ದಾರೆ. ಸಂಜೆ ಮೂರು ಗಂಟೆವರೆಗೂ ಕಾರ್ಯಕ್ರಮವನ್ನು ಇದನ್ನು ಮಾಡ್ತಾ ಮಾಡ್ತಾರೆ. ನಮ್ಮ ಕೈಲಾದ ಒಳ್ಳೆಯ ಗುಣಗಳನ್ನು, ಒಳ್ಳೆಯ ಪ್ರಜ್ಞಾವಂತ ಸಣ್ಣ ಮಕ್ಕಳಿಗೆ ನಮ್ಮ ಆಲೋಚನೆಗಳನ್ನು ಮುಂದೆ ನಡೆಸ್ಕೊಂಡು ಹೋಗ್ಬೇಕಂತಂದು ಮುಂದಿನ ಪೀಳಿಗೆಗೆ ಒಂದು ಮಾದರಿಯಾಗಿ ಉಳಿಲೆಂದು.